ಕೊಡವ ಸ್ಪೋರ್ಟ್ಸ್ ಅಸೋಸಿಯೇಷನ್ ವತಿಯಿಂದ ನವೆಂಬರ್ ಹದಿನಾಲ್ಕು, ಹದಿನೈದು ಮತ್ತು ಹದಿನಾರರಂದು ಮಡಿಕೇರಿಯಲ್ಲಿ Kodava Premier League Season Four tennis ball cricket ಪಂದ್ಯಾವಳಿ ನಡೆಯಲಿದೆ ಎಂದು ಅಸೋಸಿಯೇಷನ್ನ ಅಧ್ಯಕ್ಷ ಕುಟ್ಟಂಡ ಕುಟ್ಟಪ್ಪ ತಿಳಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಗರದ ಜನರಲ್ ತಿಮ್ಮಯ್ಯ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಾಲ್ಕನೇ ವರ್ಷದ ಐಪಿಎಲ್ ಮಾದರಿಯ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿ ನಡೆಯಲಿದೆ ಎಂದರು. ನವೆಂಬರ್ ಹದಿನಾಲ್ಕರಂದು ಬೆಳಿಗ್ಗೆ ಹತ್ತು ಗಂಟೆಗೆ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಮತ್ತು ವಿರಾಜಪೇಟೆ ಶಾಸಕರಾದ ಎಸ್ ಪೊನ್ನಣ್ಣ ಹಾಗೂ ಮಡಿಕೇರಿ ಕ್ಷೇತ್ರದ ಶಾಸಕ ಡಾಕ್ಟರ್ ಮಂತರಗೌಡ ಅವರು ಪಂದ್ಯಾವಳಿಯನ್ನು ಉದ್ಘಾಟಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಉದ್ಯಮಿ ರಾಜಾ ವಿಜಯಕುಮಾರ್, ಸಿಗ್ಮಾ ನೆಟ್ವರ್ಕ್ಸ್ನ ವ್ಯವಸ್ಥಾಪಕ ನಿರ್ದೇಶಕ ಅವರೇ ಮಾದಂಡ ಶರಣ್ ಪೂಣಚ್ಚ, ಕೊಡವ ನಟಿ ಕಾಣತಂಡ ಬೀನಾ ಜಗದೀಶ್, ಕಾಫಿ ಬೆಳೆಗಾರ ಅಪ್ಪನೆರವಂಡ ನಂದಾ ಬೆಳ್ಯಪ್ಪ ಮತ್ತಿತರ ಗಣ್ಯರು ಪಾಲ್ಗೊಳ್ಳಲಿದ್ದಾರೆಂದು ಹೇಳಿದರು. ಪಂದ್ಯಾವಳಿಯ ಪ್ರಥಮ ವಿಜೇತ ತಂಡಕ್ಕೆ ಎರಡು ಲಕ್ಷ, ದ್ವಿತೀಯ ಒಂದು ಲಕ್ಷ, ತೃತೀಯ ಐವತ್ತು ಸಾವಿರ, ನಾಲ್ಕನೇ ವಿಜೇತ ತಂಡಕ್ಕೆ ಇಪ್ಪತ್ತೈದು ಸಾವಿರ ನಗದು ಬಹುಮಾನ ಮತ್ತು ಆಕರ್ಷಕ ಟ್ರೋಫಿಯನ್ನು ನೀಡಲಾಗುತ್ತೆ. ಅಲ್ಲದೆ ವೈಯಕ್ತಿಕ ಬಹುಮಾನವನ್ನು ಕೂಡ ವಿತರಿಸಲಾಗುವುದೆಂದರು.
ಜನರಲ್ ತಿಮ್ಮಯ್ಯ ಸ್ಟೇಡಿಯಮಲ್ಲಿ ಹದಿನಾಲ್ಕು, ಹದಿನೈದು, ಹದಿನಾರು ಅಲ್ಲಿ ಕ್ರಿಕೆಟ್ ಪಂದ್ಯಾವಳಿ, ಲೀಗ್ ಮಾದರಿಯ ಕ್ರಿಕೆಟ್ ಪಂದ್ಯಾವಳಿ ಆಯೋಜಿಸಲಾಗಿದೆ. ಇದು ಒಂದು ತಿಂಗಳ ಮುಂಚೆ ಬಿಡ್ಡಿಂಗ್, ಮೈಸೂರಲ್ಲಿ ಬಿಡ್ಡಿಂಗ್ ಆಗಿ ನೂರ ತೊಂಬತ್ತು ಪ್ಲೇಯರ್ಗಳು ಸೋಲ್ಡ್ ಆಗಿ, ಸೊ ಇದು ಹಣದ ರೂಪದಲ್ಲಿ ನಾವು ಟೀಮ್ನ ಪ್ಲೇಯರ್ಗಳನ್ನ ಬಿಡ್ ಮಾಡಿದ್ದೀವಿ. ಇದು ಬಂದು ಎರಡು ಲಕ್ಷ ಫಸ್ಟ್ ಪ್ರೈಸ್, ಒಂದು ಲಕ್ಷ ಸೆಕೆಂಡ್ ಪ್ರೈಸ್, ಮೂರು ಲಕ್ಷ ಐವತ್ತು ಸಾವಿರ ಥರ್ಡ್ ಪ್ರೈಸ್, ಇಪ್ಪತ್ತೈದು ಸಾವಿರ ನಾಲ್ಕನೇ ಪ್ರೈಸ್ ಹಾಗೂ ಟ್ರೋಫಿ. ಸೊ ನಮಗೆ ಗೊತ್ತಿರೋ ಪ್ರಕಾರ ಇದು ಕೊಡಗಲ್ಲೇ ಅತಿ ದೊಡ್ಡ ಕ್ರೀಡಾ ಪಂದ್ಯಾವಳಿ ಒಂದು ಅಂತ ನಾವು ಭಾವಿಸಿದ್ದೀವಿ. ಆ, ನಾಲ್ಕನೇ ವರ್ಷವೂ ತುಂಬ ಜನರು, ಪ್ಲೇಯರ್ಗಳು ನಮಗೆ ಸಹಕಾರ ನೀಡಿದ್ದಾರೆ. ಒಳ್ಳೆ ಎಂಕರೇಜು ಪ್ಲೇಯರ್ಗಳಿಗೂ, ನಮಗಿಂತ ಜಾಸ್ತಿ ಪ್ಲೇಯರ್ಗಳಿಗೆ ಎಂಕರೇಜ್ ಮಾಡ್ತಾರೆ. ಅವರಿಗೆ ಆಡಬೇಕು ಅಂತೇಳಿ ವರ್ಷದಿಂದ ಕಾಯ್ತಾ ಇದ್ರು. ಅದರಿಂದ ನಾವು ಈ ಸತಿ ಮಡಿಕೇರಿಯಲ್ಲಿ ಇದು ಮೂರನೇ ಬಾರಿ. ಫಸ್ಟ್ ವರ್ಷ ಮಡಿಕೇರಿಯಲ್ಲಿ ಮಾಡೋದು, ಸೆಕೆಂಡ್ ವರ್ಷ ವಿರಾಜಪೇಟೆ ಸೆಂಟ್ರಲ್ಸ್ ಫ್ಲಡ್ ಲೈಟ್ ಮಾಡಿದ್ದು. ಲಾಸ್ಟ್ ಇಯರ್ ಮಡಿಕೇರಿಯಲ್ಲಿ ಮಾಡೋದು, ಈ ವರ್ಷನೂ ಮಡಿಕೇರಿಯಲ್ಲಿ ಆ, ಮಾಡ್ತಾ ಇದ್ದೀವಿ. ಸೊ ಇದು ನಾಳೆ ಹತ್ತು ಗಂಟೆಗೆ ಇನಾಗ್ರೇಷನ್ ನಡೆಯಲಿದೆ. ಇದನ್ನ ಉದ್ಘಾಟಿಸುವವರು ನಮ್ಮ ಮುಖ್ಯಮಂತ್ರಿ ಕಾನೂನು ಸಲಹೆಗಾರರಾದ ಪೊನ್ನಣ್ಣನವರು ಹಾಗೂ ಸೋಮವಾರಪೇಟೆ ತಾಲೂಕಿನ ಕ್ಷೇತ್ರದ ಮಂತರಗೌಡ ಸರ್ ಅವರು ಬರ್ತಾ ಇದ್ದಾರೆ. ಹತ್ತು ಕಾಲು ಗಂಟೆಗೆ ಇನಾಗ್ರೇಷನ್ ಇಟ್ಟಿದ್ದೀವಿ.
ಇದು ಲೀಗ್ ಮಾದರಿಯಾ?
ಹೌದು, ಲೀಗ್.
ಲೀಗ್ ಮಾದರಿ ನಡೀತದೆ. Same I P L format ಏನಿದೆ.
ಹನ್ನೆರಡು ಟೀಮ್ಸ್.
ಹನ್ನೆರಡು ಟೀಮ್ಸ್. ಹನ್ನೆರಡು ಟೀಮ್ಗಳಲ್ಲಿ ತಂಡದ ಇವು ಈ ಥರ ಇದೆ: ಅಂಜಿಗೇರಿ ನಾಡು, D coach, team Kodava tribe, Kodava knights, Kodava Warriors, Kodava cults ಮತ್ತು ಎ ಜೆ ಬಾಯ್ಸು, ಮಹಾಗುರು ಮತ್ತು team Bhagavati, Marenadu United, M T B Royals.
Franchises.
ಹೀಗೆ ಹನ್ನೆರಡು ತಂಡಗಳು, ಫ್ರಾಂಚೈಸಿಗಳು ಭಾಗವಹಿಸ್ತವೆ. ಕೊಡಗಿನ ಎಲ್ಲ ಮೂಲೆ ಮೂಲೆಗಳಿಂದಲೂ, ಬೆಂಗಳೂರಿಂದನೂ ಮತ್ತು ಮೈಸೂರುಗಳಿಂದಲೂ ಟೀಮ್ಗಳು ಫ್ರಾಂಚೈಸಿಗಳು ತಗೊಂಡು ಇದು ಪಂದ್ಯಾವಳಿಯಲ್ಲಿ ಭಾಗವಹಿಸ್ತಿದ್ದಾರೆ.
ಕೊಡಗಿನಲ್ಲಿರುವ ಕೊಡವರು ಆಲ್ ಓವರ್?
ಈ ಕೊಡಗಿನವರು ಅಂತ ಹೇಳಿದ್ರೆ ಕೊಡಗರು ಎಲ್ಲಿದ್ದಾರೆ, ಆಲ್ ಓವರ್ ವರ್ಲ್ಡ್ ಆಗಲಿ, ಈ ಕಂಟ್ರಿ ಆಗಲಿ, ಎಲ್ಲೇ ಆಗಲಿ, ಎಲ್ಲಿ ಎಲ್ಲ ತ- ಆಟಗಾರರು ಇದರಲ್ಲಿ ಭಾಗವಹಿಸ್ತಿದ್ದಾರೆ.
ಇಲ್ಲ.
ಮತ್ತೆ ಬಿಡ್ಡಿಂಗ್ ಫಾರ್ಮೆಟ್ ಅಲ್ಲಿ ನಾವು ಮಾಡೋದ್ರಲ್ಲಿ ತಂಡ ಆಯ್ಕೆ ಮಾಡಿದ್ದು.
ಹಣದ.
ಇದರಲ್ಲಿ ಈ ರೀತಿ ಪಂದ್ಯಾವಳಿ ನಡೀತಿದೆ.
ಕೊಡವ ಬೊಮ್ಮಂಗ ಸರಿನಾ? ಬೊಮ್ಮಂಗ.
ಹಾ, ಕೊಡ ಬೊಮ್ಮಂಗ.
ಹಾಗೆ ಬೊಮ್ಮಂಗ.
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 ಬೊ- ಬೊಮ್ಮಂಗ ಅದು.
ಬೊಮ್ಮಂಗ. ಅಂದ್ರೆ ಏನರ್ಥ? ಅರ್ಥ ಇಲ್ಲ.
ಬೊಮ್ಮಂಗ ಅಂದ್ರೆ ಹಳೆ ಅಂದ್ರೆ ಒಂದು ಗ್ರೇಟ್ನೆಸ್.
ಬೊಮ್ಮಂಗ ಅಂದ್ರೆ ಡಾಮಿನೇಷನ್ ಡಾಮಿನೇಷನ್ ಮಾಡ್ತಾರಲ್ಲ, ಅದು ಬೊಮ್ಮಂಗ.
ಬೊಮ್ಮಂಗ.
ಬಂಬಂಗ ಅಂತ ಹೇಳ್ತಾರೆ, ಅದು ಅರ್ಥನಾ? ಬೊಮ್ಮಂಗ.
ಅಸೋಸಿಯೇಷನ್ ಉಪಾಧ್ಯಕ್ಷ ಚಕ್ಕೇರ ಕಾರ್ಯಪ್ಪ, ಕಾರ್ಯದರ್ಶಿ ಮುಕ್ಕಾಟಿರ ದೀಪಕ್ ಸುದ್ದಿಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದರು.